ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel Pranavi vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಮನೆಯಲ್ಲೇ ರಾಗಿ ಸರಿನ ಯಾವ ರೀತಿಯಾಗಿ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಒಂದು ಸರಿ ಮಾಡಿಟ್ಕೊಂಡ್ರೆ ಒಂದು 2 or 3 ಮಂತ್ಸ್ವರೆಗೂ ಕೂಡ ನಾವು ಯೂಸ್ ಮಾಡ್ಬೋದು. ಈಗ ಹೊರ್ಗಡೆ ಸಿರ್ಲಾಕ್ ತಂದು ತಿನ್ಸೋದಕ್ಕಿಂತ ಮನೆಯಲ್ಲೇ ಈ ಥರ ಮಾಡಿಕೊಂಡ್ರೆ ಇದು ಮಕ್ಳಿಗೆ ತುಂಬ ಹೆಲ್ದಿ ಅಂತಲೂ ಹೇಳ್ಬೋದು. ಹಾಗೆ ಮಕ್ಕಳು ಕೂಡ ತುಂಬ ಸ್ಟ್ರಾಂಗ್ ಆಗಿರ್ತಾರೆ. ಯಾವ ರೀತಿಯಾಗಿ ಮಾಡೋದಂತೇಳಿ ತೋರಿಸ್ಕೊಂಡು ಬರ್ತೀನಿ.
ಇಲ್ಲಿ ಸಪ್ರೇಟಾಗಿ ಮೆಷರ್ಮೆಂಟ್ ಹಾಕೋದು ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಸೊ ಹಾಗಾಗಿ ಒಟ್ಟಿಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಹೆಸ್ರು ಕಾಳು ಒಂದು ಗ್ಲಾಸು, ಮತ್ತು ಹುರುಳಿಕಾಳು ಒಂದು ಗ್ಲಾಸು, ಮತ್ತು ಕಡಲೆ ಬೀಜ, ಮತ್ತು ಸಬ್ಬಕ್ಕಿ, ಮತ್ತು ತೊಗರಿಬೇಳೆ, ಕಡಲೆಬೇಳೆ, ಕಡಲೆಕಾಳು, ಮತ್ತು ಉದ್ದಿನಬೇಳೆ, ತೊಗರಿಬೇಳೆ, ಪ್ರತಿಯೊಂದು ಹೆಸರುಬೇಳೆ, ಎಲ್ಲ ಥರ ಕಾಳು ನಿಮ್ಮ ಮನೆಯಲ್ಲಿ ಯಾವ್ಯಾವ ಥರ ಕಾಳಿರುತ್ತೆ. ಈಗ ದೊಡ್ಡವರೇನೋ ಎಲ್ಲ ಥರ ಕಾಳನ್ನು ಕೂಡ ತಿಂತೀವಿ, ಮಕ್ಕಳು ತಿನ್ನೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ರಾಗಿ ಸರಿನಲ್ಲೇ ಪೌಡರ್ ಮಾಡಾಕಿದ್ರೆ ಯಾವುದೇ ರೀತಿಯಾದಂಥ ತೊಂದರೆ ಆಗಲ್ಲ, ಮಕ್ಳಿಗೆ ಡೈಜೆಷನ್ ಆಗಲ್ಲ, ಮಕ್ಕಳು ಕೊಡಬಾರ್ದು ಆ ರೀತಿ ಯಾವುದೇ ರೀತಿಯಾದಂಥ ರಿಸ್ಟ್ರಿಕ್ಷನ್ ಇರಲ್ಲ. ಎಲ್ಲ ಥರ ಕಾಳು ನಿಮ್ಮ ಮನೇಲಿ ಯಾವ್ಯಾವ ಥರ ಕಾಳಿರುತ್ತೆ ಎಲ್ಲ ಥರ ಕಾಳು ಬೇಳೆ ಎಲ್ಲನೂ ಕೂಡ ಹಾಕಿ. ಇನ್ನು ಇವಾಗ ನಾನು ಇದು ಬಾರ್ಲಿ ಅಕ್ಕಿ ಅಂತ ಹೇಳ್ತಾರಲ್ವ, ಅದನ್ನು ಕೂಡ ತೊಗೊಂಡಿದ್ದೀನಿ. ಯಾಕಂದರೆ ಅದು ತುಂಬ ತಂಪು ಅಂತ ಹೇಳ್ತಾರೆ. ಈಗ ಮಕ್ಕಳಿಗೆಲ್ಲ ನಾವು ಶೀತದ ಐಟಮ್ಸ್ ಏನೂ ಕೊಡಲ್ಲ ಅಲ್ವಾ ಜಾಸ್ತಿ, ಹಾಗಾಗಿ ರಾಗಿ ಸರಿ ಜೊತೆಗೇ ಬಾರ್ಲಿ ಅಕ್ಕಿ ಮಿಕ್ಸ್ ಮಾಡಿದರೆ ಅದು ತುಂಬಾ ತಂಪಾಗುತ್ತೆ. ಇನ್ನು ಒಂದು ಗ್ಲಾಸಷ್ಟು ನಾನು ಉದ್ದಿನ ಬೇಳೆನೂ ಕೂಡ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಗ್ಲಾಸಷ್ಟು ಜೋಳ ಹಾಕ್ಕೊಂಡಿದ್ದೀನಿ. ಇನ್ನು ಒಂದು ಗ್ಲಾಸಷ್ಟು ಗೋಧಿ, ಅಂದರೆ ಗ್ಲಾಸು ತುಂಬ ಉದ್ದನೇ ಇದೆ ಅಂತಂದರೆ ಒಂದು ಪಾವು ಅಂತ ಹೇಳ್ತಾರೆ. ಅಂಥ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ಉದ್ದಿನಬೇಳೆ, ಒಂದು ಗ್ಲಾಸಷ್ಟು ಜೋಳ, ಒಂದು ಗ್ಲಾಸಷ್ಟು ಗೋಧಿ. ಇನ್ನು ಅಕ್ಕಿನ ಸ್ವಲ್ಪ ಜಾಸ್ತಿನೇ ಹಾಕೋತಾ ಇದ್ದೀನಿ, ಒಂದು 2 ಗ್ಲಾಸಷ್ಟು ಅಕ್ಕಿನ ಹಾಕೋತಾ ಇದ್ದೀನಿ. ಆ ಕಾಳುಗಳೆಲ್ಲನೂ ಕೂಡ ಈ ಉದ್ದ ಗ್ಲಾಸ್ ಏನು ತೊಗೊಂಡಿದ್ದೀನಲ್ವ ಅದರಲ್ಲಿ ಅರ್ಧ ಅರ್ಧ, ಒಂದೊಂದು ಮುಕ್ಕಾಲು ಹಾಕಿದ್ದೀನಿ, ಒಂದೊಂದು ಅರ್ಧ ಹಾಕ್ಕೊಂಡಿದ್ದೀನಿ. ಇನ್ನು ಅಕ್ಕಿ 2 ಗ್ಲಾಸು, ಮತ್ತು ಮೆಂತ್ಯನೂ ಕೂಡ ಒಂದು 4 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಯಾಕಂದರೆ ಮೆಂತ್ಯನೂ ಕೂಡ ತುಂಬ ತಂಪಾಗುತ್ತಲ್ವ, ಅದು ಕೂಡ ತುಂಬ ಹೆಲ್ದಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ ಮೆಂತ್ಯನೂ ಕೂಡ ಒಂದು 4 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ ಈ ಕಾಳು ಮತ್ತು ಅಕ್ಕಿ ಎಲ್ಲ ಏನು ಹಾಕ್ಕೊಂಡಿದ್ದೀನಿ, ಅಕ್ಕಿ, ಜೋಳ, ಗೋಧಿ ಎಲ್ಲನೂ ಕೂಡ ನೀಟಾಗಿ ವಾಶ್ ಮಾಡಿ ಇದನ್ನು ಒಂದು 2 or 3 days ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೋಬೇಕು. ಒಂದು 2 ದಿನ ಒಣಗಿಸ್ಕೊಂಡ್ರೂ ಸಾಕು, ಒಂದೇ ದಿನ ಬೇಡ, ಒಂದು 2 ಡೇಸ್ ಒಣಗಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಆಗುತ್ತೆ, ತುಂಬ ಕ್ರಿಸ್ಪಿ ಕ್ರಿಸ್ಪಿ ಥರ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಸೋಂಪು ಮತ್ತು ಒಂದು 4-5 ಕಾಳು ಮೆಣಸು, ಒಂದು 2 ಜಾಯಿಕಾಯಿ, ಮತ್ತು ಇದು ಸೊಪ್ಪು ಬಂದುಬಿಟ್ಟು ಇದು ಒಂದಲ್ಗ ಸೊಪ್ಪು ಅಂತ ಅಂದ್ಬಿಟ್ಟು ಕರೀತಾರೆ. ಇದು ಮಕ್ಕಳ ಬ್ರೈನಿಗೆ ತುಂಬಾ ಒಳ್ಳೆಯದು, ತುಂಬ ಶಾರ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಸಪ್ರೇಟ್ ತಿನ್ನಲ್ಲ, ಹಾಗಾಗಿ ನಾನೇನು ಮಾಡ್ತೀನಿ, ಇದನ್ನು ತೊಗೊಂಡು ನೀಟಾಗಿ ವಾಶ್ ಮಾಡಿ ಅದನ್ನು ಬಿಸಿಲಲ್ಲಿ ಒಣಗಿಸಿ ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಇವಾಗ ರಾಗಿನೂ ಕೂಡ ಅಷ್ಟೇ, ನಾನು ಒಂದು 3 kg ರಾಗಿನ ತೊಗೊಂಡಿದ್ದೆ, 3-4 kg. ಇನ್ನು ಕಾಳು, ಅಕ್ಕಿ, ಜೋಳ, ಗೋಧಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೆನಲ್ಲ, ಅದು ಒಂದು 3 kg ಆಗಿತ್ತು. ಸೊ ಇವಾಗ ರಾಗಿನೂ ಕೂಡ ಅಷ್ಟೇ ವಾಶ್ ಮಾಡಿ ನಾನು ಒಣಗಿಸ್ಕೊಂಡಿದ್ದೆ. ರಾಗಿ ಮತ್ತು ಬೇಳೆಕಾಳುಗಳು ಎಲ್ಲನೂ ಕೂಡ ನೀಟಾಗಿ ವಾಶ್ ಮಾಡ್ಕೊಂಡು ಒಂದು 2-3 ಸರಿ ಅದನ್ನು ಒಂದು 2 ದಿನ ಬಿಸಿಲಲ್ಲಿ ಒಣಗಿಸ್ಕೊಂಡಿದ್ದೆ. ಇವಾಗ ಅದನ್ನು ಸ್ವಲ್ಪ ಲೈಟಾಗಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೇನೆ ಒಣಗಿಸಿದ ತಕ್ಷಣ ಕೊಟ್ಟರೆ ಅಷ್ಟು ಸರಿ ಅನಿಸಲ್ಲ, ಒಂದು ಸ್ವಲ್ಪ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಹಿಟ್ಟು ಅಂತಲೇ ಹೇಳ್ತಾರೆ. ಮತ್ತು ಜಾಸ್ತಿ ದಿನವೂ ಕೂಡ ಇಡ್ಬೋದು, ಹುಳ ಆಗಲ್ಲ, ಆ ರೀತಿ ಏನೂ ಆಗಲ್ಲ. ಈ ರೀತಿ ತೊಳೆದು ನೀಟಾಗಿ ಎಲ್ಲ ಸ್ವಲ್ಪ ಲೈಟಾಗಿ ಬಿಸಿ ಮಾಡಿಕೊಂಡು ಮಿಲ್ಲಿಗೆ ಹಾಕಿಸ್ಕೊಂಡು ಬಂದರೆ ಇವಾಗ ಎಲ್ಲ ಕಾಳು ಬೇಳೆನ ಎಲ್ಲನೂ ಕೂಡ ಅಷ್ಟೇ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೊತೀನಿ. ಅಂತಂದರೆ ತುಂಬ ಏನಲ್ಲ, ಸ್ವಲ್ಪ ಬಿಸಿ ಆಗೋ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ಎಲ್ಲನೂ ಕೂಡ ಹೀಗೆ ಮಾಡ್ಕೊತೀನಿ. ಫಸ್ಟು ರಾಗಿ ಮಾಡ್ಕೊಂಡಿದ್ದೀನಿ, ಇನ್ನು ನೆಕ್ಸ್ಟು ಕಾಳುಗಳನ್ನ ಮಿಕ್ಸ್ ಮಾಡ್ಕೊಂಡು ಅದನ್ನು ಕೂಡ ಮಾಡ್ಕೊತೀನಿ. ಇದು ಒಂದು ಅಲ್ಗ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ಅಷ್ಟೇ ತೊಳೆದು ವಾಶ್ ಮಾಡಿ ಅದನ್ನು ಒಂದು ದಿನ ಬಿಸಿಲಲ್ಲಿ ಒಣಗಿಸಿದ್ರೆ ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಆಗುತ್ತೆ. ಅದನ್ನು ಕೂಡ ಸ್ವಲ್ಪ ಬಾಂಡಿನಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬ ಗರಿ ಗರಿಯಾಗುತ್ತೆ, ಅಂದರೆ ಅಂಟ್ಕೊಳ್ಳಲ್ಲ, ಗರಿ ಗರಿಯಾಗಿ ಚೆನ್ನಾಗಾಗುತ್ತೆ. ಇವಾಗ ಜೀರಿಗೆ, ಮೆಣಸು ಮತ್ತು ಸ್ವಲ್ಪ ಸೋಂಪು, ಜಾಯಿಕಾಯಿ ಎಲ್ಲನೂ ಕೂಡ ಹಾಕೋತಾ ಇದ್ದೀನಿ. ಇವಾಗ ಕಾಳುಗಳನ್ನೂ ಕೂಡ ಅಷ್ಟೇ, ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಂಡು ಒಂದು ಪಾತ್ರೆಯಲ್ಲಿ, ಅಂದರೆ ಇವಾಗ ಬಿಸಿ ಮಾಡಿದ ತಕ್ಷಣವೇ ನಾವು ಒಂದು ಬ್ಯಾಗಿಗೆ ಹಾಕಬಾರ್ದು, ಸ್ವಲ್ಪ ಬಿಸಿ ಇರುತ್ತಲ್ವ, ಸ್ವಲ್ಪ ವೆಟ್ಟಾಗುತ್ತೆ. ಒಂದು ಅಗ್ಲವಾದ ಪಾತ್ರೆಗೆ ಹಾಕಿ 1 ಅವರ್ 1-2 ಅವರ್ಸ್ ಬಿಡಬೇಕು, ಅಂದರೆ ಸ್ವಲ್ಪ ಬಿಸಿ ಹೋಗುತ್ತೆ. ಆ ತಕ್ಷಣ ನಾವು ಬಿಸಿ ಮಾಡಿದ ತಕ್ಷಣ ಚೀಲಕ್ಕೆ ಹಾಕಿದರೆ ಅದು ನೀರು ನೀರು ಥರ ಆಗಿಬಿಡುತ್ತೆ. ಇನ್ನು ಡ್ರೈ ಫ್ರೂಟ್ಸು ಕೂಡ ನಾನು ತೊಗೊಂಡಿದ್ದೀನಿ, ಇದನ್ನೇನು ವಾಶ್ ಮಾಡಿಲ್ಲ, ಹಾಗೆ ಡೈರೆಕ್ಟ್ ಫ್ರೈ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕಾಜು, ಬಾದಾಮು ಮತ್ತು ಪಿಸ್ತಾ ಮತ್ತು ವಾಲ್ನಟ್ಟು, ಆಮೇಲೆ ಮಖಾನ ಇಷ್ಟನ್ನು ಕೂಡ ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ಸ್ವಲ್ಪ ಬಟ್ಟೆಯಲ್ಲಿ ಒರೆಸ್ಕೊಂಡು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ರಾಗಿ ಕಾಳುಗಳನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ಬಿಸಿ ಹೋಗೋವರೆಗೂ ಬಿಟ್ಟಿದ್ದೆ. ಒಂದು ಪಾತ್ರೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇನ್ನು ಡ್ರೈ ಫ್ರೂಟ್ಸು ಏನು ಹುರ್ಕೊಂಡಿರ್ತೀವಲ್ವ, ಅದನ್ನು ಡೈರೆಕ್ಟಾಗಿ ಇದ್ರೊಳಗಡೆ ಮಿಕ್ಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ಇವಾಗ ಮಿಲ್ಲಿಗೆ ಗಿರಣಿಗೆ ಹೋದರೆ ಹಾಕಿಸ್ಕೊಂಡು ಬರೋದಕ್ಕೆ ಅವರು ಡ್ರೈ ಫ್ರೂಟ್ಸ್ ಎಲ್ಲ ಅಂಟ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಹಾಕಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಏನು ಮಾಡಬೇಕಂತಂದರೆ ಆ ಡ್ರೈ ಫ್ರೂಟ್ಸ್ ಏನಿರುತ್ತೆ ಮನೆಯಲ್ಲೇ ನಾವೇ ಒಂದ್ಸರಿ ಮಿಕ್ಸಿಗೆ ಹಾಕಿ ಅದನ್ನು ಪೌಡ್ರು ಮಾಡಿ ಚೆನ್ನಾಗಿ ಇದ್ರ ಜೊತೆಗೆ ಮಿಕ್ಸ್ ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾನು ಇದನ್ನು ಫಸ್ಟ್ ಟೈಮ್ ಮಾಡಿದ್ದೆ, ಹಾಗೇ ಇದರೊಳಗಡೆ ಮಿಕ್ಸ್ ಮಾಡಿ ಕಳಿಸಿದ್ದೆ. ಅವರು ಅಂಟ್ಕೊಳ್ಳುತ್ತೆ ಡ್ರೈ ಫ್ರೂಟ್ಸು, ನಾವು ಹಾಕಲ್ಲ ಅಂತ ಹೇಳಿದರು. ಆವಾಗ ಅವರೇನೇ ಹೇಳಿದರು, ಈ ರೀತಿ ಪುಡಿ ಮಾಡಿ ಹಾಕ್ಕೊಂಡು ಬಂದರೆ ಚೆನ್ನಾಗಿರುತ್ತೆ ಮತ್ತು ರಾಗಿ ಒಳಗಡೆ ಏನೂ ಅಂಟ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು ಹೇಳಿದರು. ಸೊ ಹಾಗಾಗಿ ನಾನು ಮನೆಯಲ್ಲೇ ಸ್ವಲ್ಪ ಪೌಡರ್ ಥರ ಮಾಡಿ ನಾನು ಅದರೊಳಗಡೆ ಮಿಕ್ಸ್ ಮಾಡಿ ಕಳಿಸ್ತೀನಿ. ಇವಾಗ ಕೆಲವೊಂದಿಷ್ಟು ಜನ ಏನು ಮಾಡ್ತಾರೆ ಅಂದರೆ ಬರೀ ರಾಗಿ ಮತ್ತು ಕಾಳುಗಳನ್ನ ಬರೀ ಮಿಲ್ಲಿಗೆ ಹಾಕಿಸ್ಕೊಂಡು ಬರ್ತಾರೆ, ಡ್ರೈ ಫ್ರೂಟ್ಸ್ನ ಮನೆಯಲ್ಲೇ ಗ್ರೈಂಡ್ ಮಾಡಿ ಮಿಕ್ಸ್ ಮಾಡ್ಕೋತಾರೆ. ಅದು ಕನ್ಸಿಸ್ಟೆನ್ಸಿ ಸರಿ ಹೋಗಲ್ಲ. ಈ ರೀತಿ ಹಿಟ್ಟಲ್ಲೇ ಮಿಕ್ಸಾಗಿ ಎಲ್ಲ ಒಟ್ಟಿಗೆ ಮಿಕ್ಸ್ ಆದರೆ ಒಂದು ರೀತಿ ಚೆನ್ನಾಗಿರುತ್ತೆ. ಸೊ ಬೆಟರ್ ಈ ಥರನೇ ಮಾಡೋದ್ರಿಂದ ಬೆಟರ್ ಅಂತಲೇ ಹೇಳ್ಬೋದು. ಇದು ಮಕ್ಕಳಿಗೆ ತುಂಬಾ ಹೆಲ್ದಿ. ಮತ್ತು ಇದನ್ನು ಒಂದು 2 or 3 ಮಂತ್ಸ್ವರೆಗೂ ಕೂಡ ಸ್ಟೋರ್ ಮಾಡ್ಕೋಬೋದು, ಏನೂ ಕೂಡ ಆಗಲ್ಲ, ಹುಳನೂ ಕೂಡ ಆಗಲ್ಲ. ಆ ಹುಳ ಆಗಬಾರ್ದು ಅಂತಂದರೆ ನೀವೇನು ಮಾಡಬೇಕಂತಂದರೆ ಒಂದು 15 ದಿನ, ಒಂದು ತಿಂಗ್ಳಿಗೆ ಒಂದು ಸರಿ ಆದ್ರೂ ಕೂಡ 1 ಅವರಷ್ಟು ಬಿಸಿಲಲ್ಲಿ ಇಟ್ಟರೆ ಒಂದು ಸರಿ ಬಾಕ್ಸಿಗೆ ಹಾಕಿರ್ತೀರಲ್ವ, ಬಾಕ್ಸ್ನೇ 1 ಅವರಷ್ಟು ಬಿಸಿಲಲ್ಲಿಟ್ಟು ಮತ್ತೆ ಒಳಗೆ ತೊಗೊಂಡು ಬಂದರೆ ಏನೂ ಕೂಡ ಆಗಲ್ಲ, ಹುಳನೂ ಕೂಡ ಆಗಲ್ಲ, ಏನಾಗಲ್ಲ. ಒಂದು 2 or 3 ಮಂತ್ಸ್ವರೆಗೂ ಕೂಡ ಯೂಸ್ ಮಾಡ್ಬೋದು. ಇದಂತೂ ತುಂಬಾ ಹೆಲ್ದಿ ಅಂತಲೇ ಹೇಳ್ಬೋದು ಮಕ್ಕಳಿಗೆ. ಯಾಕಂದರೆ ಎಲ್ಲ ಥರನೂ ಕೂಡ ಕಾಳು, ಬೇಳೆ, ಅಕ್ಕಿ, ಜೋಳ, ಗೋಧಿ, ರಾಗಿ ಎಲ್ಲನೂ ಕೂಡ ಹಾಕಿರ್ತೀವಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ತುಂಬಾ ಹೆಲ್ದಿ. ಮಕ್ಕಳು ಕೂಡ ತುಂಬಾ ಸ್ಟ್ರಾಂಗ್ ಆಗ್ತಾರೆ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ಹಾಗೆ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ನಾನು ಈ ರೀತಿ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. Thank you.